ಅದು ನಮ್ಗೆ ಗೊತ್ತಿಲ್ಲ. ನಮ್ಗೆ ನೆಮ್ಮದಿ ಇದೆ, ಅದಕ್ಕೆ ಮಾಡ್ತಾ ಇದ್ದೀವಿ ಅಷ್ಟೇ.
ಕಂಪ್ನಿ ಕೆಲಸ ಬಿಟ್ಟು ಸ್ವಂತ ತಮ್ಮದೇ ಬಿಸ್ನೆಸ್ ಮಾಡಿ ತಿಂಗಳಿಗೆ 20,000ರಿಂದ 25,000 ಮಾಡಿಕೊಂಡು ಖುಷಿಯಾಗಿದ್ದಾರೆ. ನಮಸ್ಕಾರ, ನಾನು ನಿಮ್ಮ ಮದನ್. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಪ್ರೋಗ್ರಾಮ್ನಲ್ಲಿ ನಮಗೆ ಇವತ್ತು ಇನ್ನೊಬ್ರು ವ್ಯಕ್ತಿ ಸಿಗ್ತಾ ಇದ್ದಾರೆ. ಸರ್, ನಿಮ್ಮ ಹೆಸರು?
ರುದ್ರೇಶ್.
ಏನ್ ಮಾಡ್ಕೊಂಡಿದ್ದೀರಾ?
ಜೋಳ ವ್ಯಾಪಾರ.
ಎಲ್ಲಿಂದ ತರ್ತೀರಾ ಸರ್ ಜೋಳ?
ತೋಟದಿಂದ ಡೈರೆಕ್ಟ್.
ಎಲ್ಲಿದೆ ಸರ್ ತೋಟ?
ನೆಲಮಂಗಲ ಸರೌಂಡಿಂಗ್ ತೋಟಗಳು ಎಲ್ಲಿ ಇರ್ತಾವೋ ಅಲ್ಲಿ ತಗೊಂಬರ್ತೇವೆ.
ಡೈಲಿ ಎಷ್ಟು ವ್ಯಾಪಾರ ಮಾಡ್ತೀರಾ?
ಒಂದು 3,000ರಿಂದ 4,000 ವ್ಯಾಪಾರ ಮಾಡುತ್ತೆ.
ಹೌದಾ?
ಹಾಂ.
ಒಟ್ಟು ಲಾಭ ಎಷ್ಟು ಬರುತ್ತೆ ಸರ್?
ಒಂದು 500ರಿಂದ 600 ರೂಪಾಯಿ.
ಮುಂಚೆ ಏನ್ ಮಾಡ್ಕೊಂಡಿದ್ರಿ?
ಫಸ್ಟು ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೆ.
ಯಾವ ಫ್ಯಾಕ್ಟ್ರಿ?
ABB, Denso ಇದೆಲ್ಲ ಮಾಡ್ತಿದ್ದೆ. ಟ್ರೈನಿಂಗ್ ಎಲ್ಲ ಮಾಡಿದ್ದು ITI ಮೇಲೆ. ಈಗ ವ್ಯಾಪಾರಕ್ಕೆ ಬಂದೆ.
ಸೊ ಅದೆಲ್ಲ ಬಿಟ್ಬಿಟ್ಟು ಕೊನೆಗೆ ಇದಕ್ಕೆ ಅಂತ ಎಂತಕ್ಕೆ ಬಂದ್ರಿ ಸರ್? ಬೇರೆ ಬೇರೆ ವ್ಯಾಪಾರ ಮಾಡ್ಬೋದಿತ್ತು.
ಒಬ್ರ ಕೈ ಕೆಲಸ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲದೆ ನಾನು ಓನಾಗಿ ಮಾಡಬೇಕು ಅಂತ ಬಂದೆ.
ಇದಕ್ಕೆ ಬಂಡವಾಳ ಎಲ್ಲ ಎಷ್ಟು ಬೇಕಾಗುತ್ತೆ ಸರ್ ನಿಮ್ಗೆ?
10,000 ಇದ್ರೆ ಸಾಕು.
ಸಾಕಾ ಸರ್?
ಸಾಕು.
ನಿಮ್ಗೆ ಬಂಡವಾಳ ಇನ್ನೂ ಜಾಸ್ತಿ ಸಿಕ್ಕಿದ್ರೆ ಯಾವ ವ್ಯಾಪಾರ ಮಾಡ್ಬೇಕಂತ ಅನ್ಕೊಂಡು?
ಇದನ್ನ ಇಂಪ್ರೂವ್ ಮಾಡ್ಕೊತೀವಿ ಅಷ್ಟೇ.
ಗೌರ್ಮೆಂಟ್ ಇಂದ ಏನಾದ್ರು ಸಬ್ಸಿಡಿ ಹೆಲ್ಪ್ ಏನಾದ್ರು ಸಿಗುತ್ತಾ ನಿಮ್ಗೆ?
ಯಾವುದು ಸಿಕ್ಕಿಲ್ಲ ಇದುವರೆಗೂ, ಯಾವುದು ತಗೊಂಡಿಲ್ಲ, ಸಿಕ್ಕಿಲ್ಲ.
ಸೊ ನಿಮ್ಗೆ ಅದು ಸಿಗೋ ಸಂಬಳದಲ್ಲಿ ನೀವು ಮಾಡ್ತಿರೋ ಕೆಲಸದಲ್ಲಿ ನಿಮ್ಗೆ ಖುಷಿ ಇದೆಯಾ?
ಅಲ್ಲ, ತೃಪ್ತಿ ಇದೆ.
ನಿಮ್ಮ ಮಕ್ಳು ಏನ್ ಮಾಡ್ಕೊಂಡಿದ್ರು?
ಮದುವೆ ಇಲ್ಲ.
ಮದ್ವೆ ಆಗಿಲ್ಲ. ABB Denso ಅಂತ ಹೇಳಿದ್ರಲ್ಲ, ಅಲ್ಲಿ ಎಷ್ಟು ದುಡಿತಾ ಇದ್ರಿ?
ಅಲ್ಲಿ ಪರ್ ಮಂತು 15,000 ಬರುತ್ತೆ. ಅದು ನಮ್ಗೆ ಸಾಕಾಗ್ತಿರ್ಲಿಲ್ಲ. ಇಲ್ಲೂ ಅಷ್ಟೇ ಬರುತ್ತೆ, ಒಂದು 5,000 ಎಕ್ಸ್ಟ್ರಾ ಬರುತ್ತೆ ಅಷ್ಟೇ. ಮಂತ್ಲಿ ಅವರೇಜ್ ಬಂದು ಒಂದು 20-25 ಬರುತ್ತೆ ಮಂತ್ಲಿ. ಆದರೆ ಡೈಲಿ ಅವರೇಜ್ ಲೆಕ್ಕ ಹಾಕಿದ್ರೆ 600 ಎಬಾನೇ ಬರುತ್ತೆ, 600 ಬರುತ್ತೆ.
ನಿಮ್ ಡೈಲಿ ತಿಂಗಳಿಗೆ ಉಳಿತಾಯ ಮಾಡಿದ ಹಣನೆಲ್ಲ ಏಂತಕ್ಕೆ ಉಪಯೋಗಿಸ್ಕೊಂತೀರಾ?
ಚೀಟಿ ಕಟ್ ಮಾಡಿದೆ.
ಚೀಟಿ ಕಟ್.
ಚೀಟಿ ಕಟ್ಟಿದೆ.
ಓಕೆ. ಡೆನ್ಸೋದಲ್ಲಿ ಹೇಗಿತ್ತು ಸರ್ ಕೆಲಸ?
ಅಲ್ಪ ಆರಾಮ.
ಅಲ್ಲ, ಏನ್ ಕೆಲಸ, ಏನ್ ರೋಲ್?
ITI basis ಮೇಲೆ ಕೆಲಸ ಮಾಡ್ತಾ ಇದ್ದಿದ್ದು, ಲೈನ್ ವರ್ಕ್ ಮಾಡ್ತಾ ಇದ್ದ. ಕಾರ್ ಸ್ಪೇರ್ಸ್ ಎಲ್ಲ ರೆಡಿ ಆಗೋದು, ಅದು ಇದು ಮಾಡ್ತಾ ಇದ್ದ.
ಅಲ್ಲೇನ್ ಪರ್ಮನೆಂಟ್ ಕೊಡ್ಲಿಲ್ವಾ ಸರ್?
ಕೊಡಲಿಲ್ಲ.
ಪರ್ಮನೆಂಟ್ ಕೊಡ್ಲಿಲ್ಲ.
ಪರ್ಮನೆಂಟ್ ಕೊಡಲಿಲ್ಲ.
ಸರ್, ಕಂಪ್ನಿ ಇದ್ರೆ ನಿಮ್ಗೆ ESI ಸಿಗುತ್ತೆ, PF ಸಿಗುತ್ತೆ, ಬೆನಿಫಿಟ್ ಸಿಗುತ್ತೆ, ತುಂಬಾ ಆರಾಮ್ಸೆ ಕೆಲಸ ಮಾಡ್ಬೋದಾಗಿತ್ತಲ್ಲ, ಇಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದೀರಾ?
ಅದೇ ಸರ್ ಹೇಳ್ದ್ನಲ್ಲ, ನಾವು ಒಬ್ರ ಕೈಲಿ ಕೆಲಸ ಮಾಡೋಕೆ ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಓನಾಗಿ ಬಂದೆ.
ಬೆನಿಫಿಟ್, ಇನ್ಸೂರೆನ್ಸ್ ಆ ಥರ ಏನು ಸಿಗೋದಿಲ್ಲ ನೀವು ಈ ತರ ಬೀದಿ ಬದಿ ವ್ಯಾಪಾರ ಮಾಡಿದ್ರೆ. ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅದು ನಮ್ಗೆ ಗೊತ್ತಿಲ್ಲ. ನಮ್ಗೆ ನೆಮ್ಮದಿ ಇದೆ, ಅದಕ್ಕೆ ಮಾಡ್ತಾ ಇದ್ದೀವಿ ಅಷ್ಟೇ.
ಅಲ್ಲಿ ಟೈಮ್ ಸರಿಯಾಗಿ ಊಟ ಸಿಗ್ತಾ ಇತ್ತು, ಇಲ್ಲೇನ್ ಮಾಡ್ಕೊಂಡಿದ್ದೀರಾ?
ಹೋಟ್ಲು ಹೋಗ್ತೀವಿ.
ಯಾವ ಹೋಟ್ಲಿಗೆ ಹೋಗ್ತೀವಿ?
ಎಲ್ಲಿ ಸಿಗುತ್ತೋ ಅಲ್ಲಿ ಹೋಟ್ಲು ಹೋಗಿ, ಎಲ್ಲಿ ಹತ್ರದಲ್ಲಿ ಇರ್ತಾವಲ್ಲ ಹೋಟ್ಲು, ಅಲ್ಲಿ ಹೋಗ್ತೀವಿ ಅನ್ಕೊಂಡ್.
ಡೈಲಿ ಊಟ ಮಾಡಿ ಹೊಟ್ಟೆ ಕೆಡಲ್ವಾ ನಿಮ್ಗೆ ಹೋಟ್ಲಲ್ಲಿ ಊಟ ಮಾಡಿ ಮಾಡಿ?
ಈ ಟೈಮ್ ತಿನ್ನಲ್ಲ, ಮನೆಗೆ ಹೋಗ್ತೀವಿ. ನಮ್ಮ ಮದರ್ ಬರ್ತಾರೆ, ಮಧ್ಯಾಹ್ನ ಹೊತ್ತು ಊಟ ಕಳ್ಸಕ್ ಬರ್ತಾರೆ, ನಾವು ಮನೆಗೆ ಹೋಗ್ತೀವಿ. ಯಾವಾಗ ಅವ್ರು ಬರ್ಲಿಲ್ದಾಗ ನಾವು ಹೋಟ್ಲು ಹೋಗೋದು.
ಫ್ಯಾಮಿಲಿಲಿ ಎಷ್ಟು ಜನ ಇದ್ದೀರಾ?
ನಾನು, ನಮ್ಮಮ್ಮ.
ಇಬ್ರೆ.
ಇಬ್ಬರೇ.
ನಿಮ್ ತಾಯಿ ಏನ್ ಮಾಡ್ಕೊಂಡಿದ್ದಾರೆ?
ಅವ್ರೇನು ಮಾಡ್ತಿರಲ್ಲ.
ಖುಷಿಯಾಗಿದ್ದೀರಾ ಎಲ್ರು?
ಆರಾಮಾಗಿದೆ.
ಓಕೆ, ವೀಕೆಂಡ್ ಅಲ್ಲಿ ಎಲ್ಲ ಟ್ರಿಪ್ಗೆ ಹೋಗ್ತೀರಾ?
Trip.
Favourite actor?
ಹಾಂ.
Favourite actor?
Vishnuvardhan.
Vishnuvardhan, okay. ಜೋಳದ ಬಿಸ್ನೆಸ್ ಬಿಟ್ಟು ಏನೋ ಬೇರೆ ಏನಾದ್ರು ಮಾಡ್ಬೇಕಂತಿದ್ದೀರಾ?
ಸೀಸನಲ್ಲಿ ಏನಿರುತ್ತೋ ಅದು ಮಾಡ್ತಾ ಇರ್ತೀವಿ.
ಯಾವ್ಯಾವ್ದು ಸರ್?
ಅಂದರೆ ಸೀಸನ್ ತಕ್ಕನಾಗೆ ಕರ್ಬೂಜ ಬಂದು ಹಾಕ್ಬೋದು, ಬೆಳ್ಳುಳ್ಳಿ ಹಾಕ್ಬೋದು, ಪಪ್ಪಾಯಿ ಹಾಕ್ಬೋದು. ಏನು ಸಿಗುತ್ತೋ ಅದು ಹಾಕ್ತಾ ಇರ್ತೀವಿ.
ಲಾಸ್ ಏನಾಗಲ್ಲ ಮಳೆ ಅದು ಇದು ಬಂದಾಗ?
ಹಾಕ್ದಂಗೆ ನಾವು ಮೇಂಟೈನ್ ಮಾಡ್ಕೊಬೇಕು.
ಸ್ವಂತ ಗಾಡಿ ಏನಾದ್ರು ಇದೆಯಾ ನಿಮ್ಮದು?
ಅಂದರೆ ಟೂ ವೀಲರ್ ಇದೆ.
ಓಕೆ, ಫೋರ್ ವೀಲರ್ ಇಲ್ಲ.
ಫೋರ್ ವೀಲರ್ ಇಲ್ಲ.
ಜೋಳದ್ ಬಂದು ತುಂಬಾ ಭಾರ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ತುಂಬಾ ಕಷ್ಟ ಆಗುತ್ತೆ.
ಇಲ್ಲೇ ಸ್ಪಾಟಿಗೆ ತಗೊಂಬಂದು ಹಾಕ್ತಾರೆ, ನಾವೇನು ತಗೊಂಬರಲ್ಲ. ಅವರೇ ಬಂದು ಇಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ.
ಸೊ ನೀವು ಬರೇ ನೋಡ್ಕೊಳೋದು?
ನೋಡ್ಕೊಂಡು ಮಾರೋದಷ್ಟೇ ಬಂದು.
ಓಕೆ, ಬೇರೆ ಯಾವ್ದಾದ್ರು ಹಾಕ್ಬಿಟ್ಟು ಮಾರ್ಬೋದಿತ್ತಲ್ಲ, ಲಾಭ ಜಾಸ್ತಿ ಬರುವಂತದ್ದು.
ಮನಿ ಇಲ್ವಲ್ಲ, ಅಮೌಂಟ್ ಇಲ್ಲ.
ಸರ್, ನಿಮ್ಗೆ ಯಾರಾದ್ರೂ ದುಡ್ಡು ಹೆಲ್ಪ್ ಮಾಡಿದ್ರೆ ನೀವು ಯಾವ್ದು ಮಾಡ್ತೀರಾ?
ಅದೇ ಇದನ್ನ ಇಂಪ್ರೂವ್ ಮಾಡ್ತೀವಿ. ಫೋರ್ ವೀಲರಲ್ಲಿ ಮಾಡ್ತೀವಿ. ಅವಾಗ ಈ ಥರ ಮಾರಲ್ಲ, ಫೋರ್ ವೀಲರಲ್ಲಿ ಮಾರ್ತೀವಿ.
ಗೌರ್ಮೆಂಟ್ ಇಂದ ಫೆಸಿಲಿಟಿ ಏನಾದ್ರು ಇದೆಯಾ ಸರ್?
ಇಲ್ಲ.
ಏನಿಲ್ಲ?
ಏನೂ ಇಲ್ಲ.
ಗೌರ್ಮೆಂಟ್ ಇಂದ ನೀವೇನಾದ್ರೂ ಹೆಲ್ಪ್ ಇದ್ರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಫೋರ್ ವೀಲರ್ ಏನಾರ ಲೋನ್ ಮೇಲೆ ಸಿಗಂಗಿದ್ರೆ ತಗೊಂತೀವಿ, ಗೂಡ್ಸ್ ಗಾಡಿ.
ಸಾಲ ಏನಾದ್ರು ಇದೆಯಾ ಸರ್?
ಸಾಲ ಇದೆ, ಪರ್ಸ್ನಲಿ ಸಾಲ.
ಎಷ್ಟಿರ್ಬೋದು?
ಒಂದು 2-3 ಲಕ್ಷ ಇದೆ.
ಅದನ್ನ ಎಷ್ಟು ದಿವಸಗಳಲ್ಲಿ ಅಥವಾ ತೀರಿಸ್ಬೇಕು ಅನ್ನೋ ಇದಿದೆ ಪಾಯಿಂಟ್?
ನಮ್ಮ ಟಾರ್ಗೆಟ್ ಇರೋದು ಒನ್ ಇಯರ್ ಕ್ಲಿಯರ್ ಆಗಬೇಕು ಅಂತ. ಆ ದೇವ್ರ ದಯೆ ಹೆಂಗೆ ಇರುತ್ತೋ ಹಂಗೆ ಮಾಡ್ತೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ಬೀದಿ ಬದಿ ವ್ಯಾಪಾರ, ಜೋಳ ಮಾರೋರು ತಿಂಗಳಿಗೆ 20,000ರಿಂದ 25,000 ಮಾಡ್ಕೊಂಡು ಖುಷಿಯಾಗಿದ್ದಾರೆ. ಕಂಪ್ನಿ ಕೆಲಸ ಬಿಟ್ಟು ಸ್ವಂತ ತಮ್ಮದೇ ಬಿಸ್ನೆಸ್ ಮಾಡಿ ಹೊಟ್ಟೆ ಪಾಡ್ಗೋಸ್ಕರ ತುಂಬಾ ಖುಷಿಯಾಗಿ ಬದುಕ್ತಾ ಇದ್ದಾರೆ. ಈ ತರ ತುಂಬಾ ಜನನ ನಾವು ಮೀಟ್ ಮಾಡಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದೀವಿ, ನೋಡ್ತಾ ಇರಿ.